ರಾಮ್ ಸಿಂಗ್ ಈತ ಡೆಲ್ಲಿನಲ್ಲಿ ಆರ್ ಕೆ ಪುರಂ ಏರಿಯಾಕ್ಕೆ ಹತ್ರದಲ್ಲಿ ಇರೋ ರವಿದಾಸ್ ಕ್ಯಾಂಪ್ ಸ್ಲಮ್ನಲ್ಲಿ ತನ್ನ ತಮ್ಮನ ಜೊತೆ ಇರ್ತಿದ್ದ. ಅಂಡ್ ಈ ರಾಮ್ ಸಿಂಗ್ ನೋಯ್ಡಾನಲ್ಲಿರೋ ಚಂದನ್ ದಿನೇಶ್ ಯಾದವ್ ಅನ್ನೋ ಒಬ್ಬ ವ್ಯಕ್ತಿ ಹತ್ರ ಬಸ್ ಡ್ರೈವರ್ ಆಗಿ ಕೆಲಸ ಮಾಡ್ತಿದ್ದ. ಅಂಡ್ ಈ ದಿನೇಶ್ ಯಾದವ್ ಅವರು ಚಾರಿಟೆಡ್ ವೆಹಿಕಲ್ಸ್ ನ ಮ್ಯಾನೇಜ್ ಮಾಡ್ತಾ ಇರ್ತಿದ್ರು. ಸೊ ಇವ್ರ ಹತ್ರ ಇರೋ ಒಂದು ಬಸ್ಗೆನೆ ಡ್ರೈವರ್ ಆಗಿ ಈ ರಾಮ್ ಸಿಂಗ್ ವರ್ಕ್ ಮಾಡ್ತಿದ್ದ. ಅಂಡ್ ರಾಮ್ ಸಿಂಗ್ ಅವ್ರ ತಮ್ಮನ ಹೆಸರು ಮುಖೇಶ್ ಸಿಂಗ್. ಈತನಿಗೆ ನಾಲ್ಕು ಜನ ಫ್ರೆಂಡ್ಸ್ ಇದ್ರು, ಅಕ್ಷಯ್ ಠಾಕೂರ್, ವಿನಯ್ ಶರ್ಮಾ, ಪವನ್ ಗುಪ್ತಾ ಅಂಡ್ ಇನ್ನೊಬ್ಬ ಮೈನರ್. ಈ ಮೈನರ್ ಹೆಸರು ಅಂಡ್ ಡೀಟೇಲ್ಸ್ ನ ಗವರ್ಮೆಂಟ್ ರಿಲೀಸ್ ಮಾಡಿಲ್ಲ. ಅಂಡ್ ಬೇಸಿಕ್ ಆಗಿ ಈ ರಾಮ್ ಸಿಂಗ್ ಒಬ್ಬ ಆಲ್ಕೋಹಾಲಿಕ್ ಅಂಡ್ ಅವ್ರ ವೈಫ್ ಕೂಡ ಸತ್ ಹೋಗಿದ್ರು. ಸೊ ಅದಕ್ಕೆ ಅವ್ರ ತಮ್ಮನ ಜೊತೆ ಡೆಲ್ಲಿನಲ್ಲಿ ಇರ್ತಿದ್ದ. ಇನ್ನು ಡಿಸೆಂಬರ್ ಹದಿನಾರು ಎರಡ್ ಸಾವಿರದ ಹನ್ನೆರಡರಂದು ಈ ರಾಮ್ ಸಿಂಗ್ ತಾನು ವರ್ಕ್ ಮಾಡೋ ಬಸ್ನ ತಗೊಂಡು ಅವ್ರ ತಮ್ಮ ಹಾಗೆ ಅವ್ರ ತಮ್ಮನ ಫ್ರೆಂಡ್ಸ್ ಆದ ಅಕ್ಷಯ್ ಠಾಕೂರ್, ವಿನಯ್ ಶರ್ಮಾ, ಪವನ್ ಗುಪ್ತಾ ಅಂಡ್ ಇನ್ನೊಬ್ಬ ಮೈನರ್ ಇದ್ದಾನೆ ಅಂತ ಹೇಳ್ದೆ ಅಲ್ಲ, ಇವ್ರನ್ನೆಲ್ಲ ಕರ್ಕೊಂಡು ಬಸ್ನ ಸ್ಟಾರ್ಟ್ ಮಾಡಿ ಹೋಗ್ತಾ ಇದ್ರು. ಅಂಡ್ ಈ ವಿಷಯ ಆ ಬಸ್ ಓನರ್ ಆಗಿರೋ ದಿನೇಶ್ ಯಾದವ್ಗೂ ಗೊತ್ತಿಲ್ಲ. ಅವಾಗ್ಲೇ ಇವರೆಲ್ಲ ಒಂದು ಪ್ಲಾನ್ ಮಾಡಿದ್ರು, ಆ ಬಸ್ಸಲ್ಲಿ ಪ್ಯಾಸೆಂಜರ್ಸ್ ನ ಹಚ್ಕೊಂಡು ಅವ್ರ ಹತ್ರ ಇದ್ದ ಫೋನ್ಸ್, ದುಡ್ಡು, ಬಂಗಾರ ಈ ಎಲ್ಲಾ ವಸ್ತುಗಳನ್ನ ಕಸ್ಕೋಬೇಕು ಅಂತ. ಸೊ ಅವ್ರು ಅನ್ಕೊಂಡಿರೋ ತರಾನೇ night around seven thirty P ಎಂಗೆ R K Puram sector four ಹತ್ರ ರಾಮನಾಥ್ ಸಿಂಗ್ ಅನ್ನೋ ಒಬ್ಬ ಕಾರ್ಪೆಂಟರ್ನ ಹಚ್ಕೊಂಡು ಅವ್ರ ಹತ್ರ ಇದ್ದ ಫೋನ್ಸ್, ದುಡ್ಡು ಈ ಎಲ್ಲಾನು ತಗೊಂಡು ಅವ್ರನ್ನ I I T gate ಹತ್ರ ಅವ್ರನ್ನ ಬಸ್ಸಿಂದ ಹೊರಗಾಕಿ ಇವರೆಲ್ಲ ಅಲ್ಲಿಂದ ಹೋಗ್ಬಿಟ್ರು. ಅಂಡ್ ಈ ರಾಮನಾಥ್ ಸಿಂಗ್ ಪೊಲೀಸ್ ಹತ್ರ ಹೋಗ್ತಿರ್ಬೇಕಾದ್ರೆ ಏಟ್ ಫಾರ್ಟಿ ಫೈವ್ ಪಿ ಎಂಗೆ ನೈಟ್ ಪೆಟ್ರೋಲಿಂಗ್ ನಲ್ಲಿ ಇರೋ ಮೂವರು ಕಾನ್ಸ್ಟೇಬಲ್ಸ್ ಕೈಲಾಶ್, ಅಶೋಕ್ ಅಂಡ್ ಸಂದೀಪ್ ಇವ್ರು ಮೂವರು ಕಾಣಿಸ್ತಾರೆ. ಸೊ ಬೇಗನೆ ರಾಮನಾಥ್ ಪೊಲೀಸ್ ಹತ್ರ ಹೋಗಿ ನಡೆದಿರೋ ಎಲ್ಲ ವಿಷಯನ ಹೇಳಿದ್ರೆ ಅವ್ರು ಕೊಟ್ಟಿರೋ ರೆಸ್ಪಾನ್ಸ್ ಏನ್ ಗೊತ್ತಾ? ನಾವು ಹೌಸ್ ಖಾಸ್ ಪೊಲೀಸ್ ಸ್ಟೇಷನ್ದವರು, ನೀವು ವಸಂತ್ ವಿಹಾರ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕೇಸ್ನ ರಿಜಿಸ್ಟರ್ ಮಾಡಬೇಕು ಅಂತ ಹೇಳಿ ಅವ್ರನ್ನ ಕಳಿಸ್ತಾರೆ. ಅಂಡ್ ಅಟ್ ಲೀಸ್ಟ್ ಈ ಕಾನ್ಸ್ಟೇಬಲ್ಸ್ನವರು ಆ ಬಸ್ ಬಗ್ಗೆ ಎನ್ಕ್ವೈರಿ ಮಾಡ್ರಿ ಅಂತ ಒಂದು ವೈರ್ಲೆಸ್ ಮೆಸೇಜ್ನ ಆದ್ರೂ ಆ ವಸಂತ್ ವಿಹಾರ್ ಪೊಲೀಸ್ ಸ್ಟೇಷನ್ದವ್ರಿಗೆ, ಆ ಪೊಲೀಸರಿಗಾದ್ರೂ ಈ ವಿಷಯನ ತಿಳಿಸಿಲ್ಲ. ಒಂದ್ ವೇಳೆ ಅವ್ರು ತಿಳಿಸಿದ್ರೆ ಈ ನಿರ್ಭಯ ಇನ್ಸಿಡೆಂಟ್ ನಡೀತಿರ್ಲಿಲ್ವೇನೋ. ಯಾಕಂದ್ರೆ ಈ ಇನ್ಸಿಡೆಂಟ್ ನಡೆದ ಒನ್ ಅವರ್ ಆದ್ಮೇಲೆ ನೈನ್ ತರ್ಟಿ ಆ ಟೈಮ್ನಲ್ಲಿ ಇವರು ಮುಂಡ್ರಿಕಾ ಅನ್ನೋ ಏರಿಯಾ ಹತ್ರ ಬಂದ್ರು. ಅಂಡ್ ಅದೇ ಟೈಮ್ನಲ್ಲಿ ವಿಕ್ಟಿಮ್ ಆಗಿರೋ ಜ್ಯೋತಿ ಸಿಂಗ್ ಅವರು ಕೂಡ ಅವ್ರ ಫ್ರೆಂಡ್ ಆದ ಅವಿಂದ್ರ ಪ್ರತಾಪ್ ಪಾಂಡೆ ಅವ್ರ ಜೊತೆ ಸಾಕೇತ್ ಏರಿಯಾದಲ್ಲಿ ಇರೋ P V R sector city mall ನಲ್ಲಿ ಲೈಫ್ ಆಫ್ ಪೈ ಮೂವಿನ ನೋಡ್ಕೊಂಡು ಇವರಿಬ್ರು ಆಟೋನಲ್ಲಿ ಮುಂಡ್ರಿಕಾ ಬಸ್ ಸ್ಟ್ಯಾಂಡ್ಗೆ ಬಂದ್ರು. ಸೊ ಇವರು ಇಲ್ಲಿಂದ ಡೆಲ್ಲಿನಲ್ಲಿರೋ ದ್ವಾರಕಾ ಅನ್ನೋ ಪ್ಲೇಸ್ಗೆ ಹೋಗ್ಬೇಕು. So time nine thirty P M ಆಗುತ್ತೆ. ಈಗ ರಾಮ್ ಸಿಂಗ್ ಅಂಡ್ ಅವ್ರ ಫ್ರೆಂಡ್ಸ್ ಒಬ್ರ ಹತ್ರ ಕಳ್ತನ ಮುಗಿಸ್ಕೊಂಡು ಇವರು ಕೂಡ ಅದೇ ಏರಿಯಾಗೆ ಬಂದಿರ್ತಾರೆ. ಸೊ ರಾಮ್ ಸಿಂಗ್ ಅವ್ರ ಬಸ್ನಲ್ಲಿ ಒಬ್ಬ ಮೈನರ್ ಇದ್ದಾನೆ ಅಂತ ಹೇಳ್ದೆ ಅಲ್ಲ, ಸೊ ಆ ಮೈನರ್ ಜ್ಯೋತಿ ಅಂಡ್ ಪ್ರತಾಪ್ ಅವ್ರನ್ನ ನೀವ್ ಎಲ್ಲಿಗೆ ಹೋಗ್ಬೇಕು ಅಂತ ಕೇಳಿದಂತೆ. ಅವರು ನಾವು ದ್ವಾರಕಾ ಅನ್ನೋ ಪ್ಲೇಸ್ಗೆ ಹೋಗ್ಬೇಕು ಅಂತ ಹೇಳಿದಾಗ ಈ ಬಸ್ ಅಲ್ಲಿಗೆ ಹೋಗ್ತಿದೆ, ಬಂದು ಹತ್ತಿ ಅಂತ ಹೇಳದ್ನಂತೆ. ಜ್ಯೋತಿ ಅಂಡ್ ಪ್ರತಾಪ್ ಅವರು ಕೂಡ ಏನು ಥಿಂಕ್ ಮಾಡದೆ ನಾರ್ಮಲ್ ಆಗಿ ಬಸ್ನ ಹತ್ತಿದ್ರು. ಇಲ್ಲಿಂದ ಈ ಇನ್ಸಿಡೆಂಟ್ ಒಳಗೆ ಹೋಗೋಕ್ಕೂ ಮುಂಚೆ ವಿಕ್ಟಿಮ್ ಆಗಿರೋ ಜ್ಯೋತಿ ಸಿಂಗ್ ಅವ್ರ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ಆಕ್ಚುಲಿ ನಾವು ಇಂಥ ಕೇಸ್ಗಳಲ್ಲಿ ವಿಕ್ಟಿಮ್ ಹೆಸರುಗಳನ್ನ ಹೇಳಲ್ಲ ಅಂಡ್ ಹೇಳಬಾರ್ದು, ಯಾಕಂದ್ರೆ ಅದು ಲಾಗೆ ಅಗೆನೆಸ್ಟ್. ಸೊ ನಾನ್ ಯಾಕೆ ಇಲ್ಲಿ ವಿಕ್ಟಿಮ್ ಹೆಸರನ್ನ ಹೇಳ್ತಿದ್ದೀನಿ ಅಂದ್ರೆ ಈ ಕೇಸ್ನಲ್ಲಿ ನನ್ನ ಮಗಳ ಹೆಸರನ್ನ ಯೂಸ್ ಮಾಡ್ರಿ ಅಂತ ಅವ್ರ ತಂದೆ ತಾಯಿನೇ ಹೇಳಿದ್ದಾರೆ. ಯಾಕಂದ್ರೆ ತಮ್ಮ ಮಗಳು ಸಾವಿನ ವಿರುದ್ಧ ಹೆಂಗೆ ಹೋರಾಟ ಮಾಡಿದ್ಲು ಅನ್ನೋದನ್ನ ಹೇಳ್ಬೇಕಾದ್ರೆ ಅವಳ ಹೆಸರನ್ನ ಹೇಳ್ರಿ, ಹಾಗೆ ಹೇಳಿದ್ರೇನೆ ಅಲ್ಲ ನಾಳೆ ಇನ್ನೊಂದು ಹುಡುಗಿಗೂ ಅದು ಇನ್ಸ್ಪಿರೇಷನ್ ಆಗಿರುತ್ತೆ ಅಂತ ವಿಕ್ಟಿಮ್ ಅವ್ರ ಪೇರೆಂಟ್ಸ್ ಹೇಳಿದ್ರು. ಈ ಜ್ಯೋತಿ ಸಿಂಗ್ ಅವರು ಮೇ ಹತ್ತು ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಡೆಲ್ಲಿನಲ್ಲಿ ಜನಿಸ್ತಾರೆ. ಅಂಡ್ ಇವ್ರ ಪೇರೆಂಟ್ಸ್ ಬದ್ರಿನಾಥ್ ಸಿಂಗ್ ಅಂಡ್ ಆಶಾ ದೇವಿ. ಅಂಡ್ ಇವರು ಉತ್ತರ ಪ್ರದೇಶನಲ್ಲಿ ಬಲೈಲಾ ಡಿಸ್ಟ್ರಿಕ್ಟ್ ನಲ್ಲಿ ಇರೋ ಒಂದು ಸಣ್ಣ ವಿಲೇಜ್ಗೆ ಸೇರಿದವರು. ಅಂಡ್ ಈ ಜ್ಯೋತಿ ಸಿಂಗ್ ಅವ್ರಿಗೆ ಇಬ್ರು ತಮ್ಮಂದಿರು ಕೂಡ ಇದ್ದಾರೆ. ಅಂಡ್ ಜ್ಯೋತಿ ಅವ್ರ ಫಾದರ್ ಬದ್ರಿನಾಥ್ ಸಿಂಗ್ ಅವರು ಅವ್ರವ್ರ ಫ್ಯಾಮಿಲಿನ ನಡ್ಸೋಕೆ ಟೂ ಜಾಬ್ಸ್ ನ ಮಾಡ್ತಿದ್ರು. ಅಂಡ್ ಯಾಕೆ ಇವರು ಟೂ ಜಾಬ್ಸ್ ನ ಮಾಡ್ತಿದ್ರು ಅಂತ ಗೊತ್ತಾ? ಅವ್ರ ಮಗಳನ್ನ ಓದ್ಸೋಕೆ. ಇವ್ರ ಫ್ಯಾಮಿಲಿ ಕೂಡ ಬಿಲೋ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿನೇ. ಅವ್ರ ಫಾದರ್ ಅಷ್ಟು ಕೆಲಸ ಮಾಡ್ತಿದ್ರು, ಅವ್ರ ಮಕ್ಕಳನ್ನ ಓದಿಸೋದು ಅವ್ರಿಗೆ ಕಷ್ಟ ಆಗ್ತಿತ್ತು. ಇಂಥ ಸಿಚುವೇಶನ್ ಅಲ್ಲಿ ಯಾರಾದ್ರೂ ಏನ್ ಮಾಡ್ತಾರೆ, ಮನೆಯಲ್ಲಿರೋ ಗಂಡ್ಮಕ್ಳನ್ನ ಓದಿಸಿ ಅವ್ರ ಮಗಳನ್ನ ಮನೇಲಿ ಕುಂದರ್ಸ್ತಿದ್ರು. ಆದ್ರೆ ಬದ್ರಿನಾಥ್ ಸಿಂಗ್ ಅವ್ರು ಹಂಗ್ ಮಾಡ್ಲಿಲ್ಲ. ಹುಡುಗಿ ಆದ್ರೆ ಏನಾಯ್ತು, ಓದ್ಬಾರ್ದಾ, ಓದ್ಬೇಕು ಅಂತ ಹೇಳಿ ನನ್ನ ಮಕ್ಕಳ ಓದಿಗೆ ಎಷ್ಟೇ ಕಷ್ಟ ಬಂದ್ರು ನಾನು ದುಡಿತೀನಿ ಅಂತ ಹೇಳಿ ಅವ್ರ ಮೂವರು ಮಕ್ಕಳನ್ನ ಓದಿಸ್ತಾರೆ. ಹಾಗೆ ಜ್ಯೋತಿ ಅವರು ಡೆಹ್ರಾಡೂನ್ನಲ್ಲಿರೋ Sai Institute of Paramedical and Allied Science ಕಾಲೇಜಿಂದ ಫಿಸಿಯೋಥೆರಪಿ ಡಿಗ್ರಿಯಿಂದ ಗ್ರಾಜುಯೇಟ್ ಆಗ್ತಾರೆ. ಅಂಡ್ ಇವರು ಈಗ ಅವ್ರ ಫ್ರೆಂಡ್ ಆದ ಪ್ರತಾಪ್ ಅವ್ರ ಜೊತೆ ಡಿಸೆಂಬರ್ ಹದಿನಾರು ಎರಡ್ ಸಾವಿರದ ಹನ್ನೆರಡರಂದು ನೈಟ್ ನೈನ್ ತರ್ಟಿಗೆ ಮೂವಿನ ಮುಗಿಸ್ಕೊಂಡು ರಾಮ್ ಸಿಂಗ್ ಅವ್ರ ಬಸ್ನಲ್ಲಿ ಈಗ ಇದ್ದಾರೆ. ಬಸ್ ಹತ್ತಿದ ಸ್ವಲ್ಪ ಹೊತ್ತಿಗೆ ರಾಮ್ ಸಿಂಗ್ ಅವ್ರ ಬ್ರದರ್ ಅಂಡ್ ಅವ್ರ ಫ್ರೆಂಡ್ಸ್ ಬಸ್ ಡೋರ್ ಅಂಡ್ ವಿಂಡೋಸ್ನ ಕ್ಲೋಸ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ಅಂಡ್ ಆ ಬಸ್ ಕೂಡ ಇಮೇಜ್ ನಲ್ಲಿ ಕಾಣಿಸ್ತಿರೋ ತರಾನೇ ಇರುತ್ತೆ. ಸೊ ಪ್ರತಾಪ್ಗೆ ಕೂಡ ಅವ್ರ ಬಿಹೇವಿಯರ್ ಎಲ್ಲ ನೋಡಿ ಡೌಟ್ ಬಂತು. ಅಂಡ್ ಆ ಬಸ್ ಕೂಡ ಹೋಗ್ಬೇಕಾಗಿರೋ ರೂಟ್ನ ಬಿಟ್ಟು ಬೇರೆ ದಾರಿಲಿ ಹೋಗ್ತಿರೋದನ್ನ ಗಮನಿಸಿರೋ ಪ್ರತಾಪ್ ಜೋರಾಗಿ ಡ್ರೈವರ್ನ ಕೇಳೋಕೆ ಸ್ಟಾರ್ಟ್ ಮಾಡ್ತಾನೆ. ಸೊ ಅವಾಗ್ಲೇ ಆ ಬಸ್ನಲ್ಲಿ ಉಳಿದಿರೋ ಐದು ಜನ ಬಂದು ಪ್ರತಾಪ್ ಹತ್ರ ಜಗಳಾಡೋಕೆ ಸ್ಟಾರ್ಟ್ ಮಾಡ್ತಾರಂತೆ. ಈ ಟೈಮ್ನಲ್ಲಿ ಆ ಐದು ಜನರು ಬಸ್ಸಲ್ಲಿರೋ ಆ ಹುಡುಗಿನ ನೋಡ್ತಾ, ಹುಡುಗಿ ಜೊತೆ ನೀನೊಬ್ನ ಏನ್ ಮಾಡ್ತಿದೀಯಾ ಅಂತ ಪ್ರತಾಪ್ನ ಕ್ವಶನ್ ಮಾಡಿದ್ರಂತೆ. ಅದಕ್ಕೆ ಪ್ರತಾಪ್ಗೆ ಕೋಪ ಬಂದು ಅವ್ರ ಜೊತೆ ಜಗಳ ಕೇಳಿದ್ರು. ಸೊ ಇನ್ನು ಈ ಜಗಳದಲ್ಲಿ ಆ ಐದು ಜನರು ಪ್ರತಾಪ್ ಅವ್ರನ್ನ ಐರನ್ ರಾಡ್ನಿಂದ ಹೊಡೆದು ಪ್ರತಾಪ್ ಅವರು ಮೂರ್ಛೆ ತಪ್ಪೋವರೆಗೂ ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ರಂತೆ. ಆಮೇಲೆ ಜ್ಯೋತಿ ಅವ್ರನ್ನ ಬಸ್ ಹಿಂದಕ್ಕೆ ಎಳ್ಕೊಂಡು ಹೋದ್ರು. ಹೋಗಿ ಒಬ್ರ ನಂತರ ಒಬ್ರು ಅತ್ಯಾಚಾರ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಅಂಡ್ ಅದೇ ಟೈಮ್ನಲ್ಲಿ ಅವ್ರನ್ನ ಅವ್ರ ಹತ್ರ ಇದ್ದ ಐರನ್ ರಾಡ್ಸ್ ನಿಂದ ಹೊಡೆಯೋಕೆ ಕೂಡ ಸ್ಟಾರ್ಟ್ ಮಾಡಿದ್ರು. ಜ್ಯೋತಿ ಮಾಡ್ತಿರೋ ಸೌಂಡ್ಸ್ ಯಾರಿಗೂ ಕೇಳಿಸ್ತಿಲ್ಲ, ಯಾಕಂದ್ರೆ ಬಸ್ ಮೂವ್ ಆಗ್ತಿದೆ, ಬಸ್ ವಿಂಡೋಸ್ ಎಲ್ಲ ಕ್ಲೋಸ್ ಆಗಿದಾವೆ. ಅಂಡ್ ಅಷ್ಟರಲ್ಲೇ ಪ್ರತಾಪ್ ಅವ್ರಿಗೆ ಪ್ರಜ್ಞೆ ಬರುತ್ತೆ. ಆದ್ರೆ ಮತ್ತೆ ಅವ್ರನ್ನ ಐರನ್ ರಾಡ್ಸ್ ಇಂದ ಹೊಡೆಯೋದ್ರಿಂದ ಮತ್ತೆ ಪ್ರತಾಪ್ ಅವರು ಪ್ರಜ್ಞೆ ಕಳ್ಕೊತಾರೆ. ಆಮೇಲೆ ಅವರು ಆ ಹುಡುಗಿ ಬಾಡಿನಲ್ಲಿ ಒಂದು ರಾಡ್ನ ಇಟ್ಟು ರಾಕ್ಷಸ ಆನಂದವನ್ನ ಪಡೋಕೆ ಸ್ಟಾರ್ಟ್ ಮಾಡ್ತಾರೆ. ಅಂಡ್ ಆ ರಾಡ್ ಕೂಡ ಎದ್ರದು ಅಂದ್ರೆ ಬಸ್ ವೀಲ್ಸ್ನ ಮೇಲತ್ತೋಕೆ ಅಂತ ವೀಲ್ ಜಾಕ್ನ ಯೂಸ್ ಮಾಡ್ತಾರಲ್ಲ, ಆ ವೀಲ್ ಜಾಕ್ನ ತಿರುಗ್ಸೋಕೆ ಅಂತಾನೆ ಒಂದು ಎಲ್ ಶೇಪ್ದು ರಾಡ್ ಇರುತ್ತೆ ಅಲ್ಲ, ಆ ರಾಡ್ನ ಆ ಹುಡುಗಿ ಬಾಡಿನಲ್ಲಿ ಇಟ್ಟು ತೆಗೆಯೋದನ್ನ ಮಾಡ್ತಾರೆ. ಅಂಡ್ ಅದನ್ನ ಬಿಟ್ಟು ಇನ್ನೊಂದು ರಾಡ್ ಕೂಡ ಇಡ್ತಾರೆ. ಅಂಡ್ ಮೇನ್ ಆಗಿ ಆ ಎರಡು ರಾಡ್ಸ್ ಜಂಗ್ ಹಿಡ್ದಿರೋ ರಾಡ್ಸ್. ಆಮೇಲೆ ಆ ರಾಡ್ಸ್ನ ಪೊಲೀಸರು ಸ್ವಾಧೀನ ಮಾಡ್ಕೊಂಡ್ರು. ಅಂಡ್ ಈ ಕ್ರಿಮಿನಲ್ಸ್ ನಲ್ಲಿ ಒಬ್ನು ಹೇಳಿರೋ ಪ್ರಕಾರ ಆ ಹುಡುಗಿ ಬಾಡಿನಲ್ಲಿ ರಾಡ್ನ ಇಟ್ಟು ತೆಗೆಯುವಾಗ ಆ ಹುಡುಗಿ ಬಾಡಿಯಿಂದ ಹಗ್ಗಗಳ ತರ ಇರೋವು ಹೊರಗೆ ಬಂದ್ವಂತೆ. ಅಂದ್ರೆ ಅವು ಮತ್ತೇನೂ ಅಲ್ಲ, ಬಾಡಿಲಿರೋ ಇಂಟೆಸ್ಟೈನ್ಸ್ ಅಂದ್ರೆ ಕರುಳುಗಳು. ಪೋಸ್ಟ್ ಮಾರ್ಟಮ್ ಮಾಡಿರೋ ಡಾಕ್ಟರ್ ಹೇಳಿದ್ದು ಏನಂದ್ರೆ, ಒಬ್ಬ ನಾರ್ಮಲ್ ವ್ಯಕ್ತಿಯಲ್ಲಿ ಹತ್ತರಿಂದ ಇಪ್ಪತ್ತು ಅಡಿಗಳವರೆಗೂ ಕರಳುಗಳು ಇದ್ರೆ ಜ್ಯೋತಿ ಅವ್ರ ಬಾಡಿನಲ್ಲಿ ಕನಿಷ್ಠ ಒಂದು ಅಡಿಗಳಷ್ಟು ಕೂಡ ಕರಳುಗಳು ಇದ್ದಿಲ್ವಂತೆ. ಅಂದ್ರೆ ಅವರು ಅಷ್ಟರ ಮಟ್ಟಿಗೆ ಅತ್ಯಾಚಾರನ ನಡೆಸಿದ್ದಾರೆ. ಅಂಡ್ ಈ ಟೈಮ್ನಲ್ಲಿ ಜ್ಯೋತಿ ಕೂಡ ಅವ್ರ ಜೊತೆ ಫೈಟ್ ಮಾಡಿದ್ಲಂತೆ, ಮೂವರನ್ನ ಕಚ್ಚಿದ್ಲಂತೆ. ಅಂಡ್ ಅವ್ರ ಮೇಲೆ ಕಚ್ಚಿರೋ ಕಲೆಗಳು ಕೂಡ ಇದ್ವು. ಅಂಡ್ ಅದರಿಂದನೇ ಆ ಕಲೆಗಳಿಂದನೇ ಇವರೇ ಆ ಹುಡುಗಿನ ಅತ್ಯಾಚಾರ ಮಾಡಿದ್ದು ಅಂತ ಕಂಡುಹಿಡಿಯೋಕೆ ಹೆಲ್ಪ್ ಆಯ್ತು. ಅಂಡ್ ಆಲ್ಮೋಸ್ಟ್ ಒಂದೂವರೆ ಗಂಟೆ ಆ ಹುಡುಗಿನ ಅತಿ ಕಿರಾತಕವಾಗಿ ಅತ್ಯಾಚಾರನ ಮಾಡಿದ್ರು. ಅಲ್ಲಿಗೆ ಆಗಿರೋ ಗಾಯಗಳಿಂದ ಅಂಡ್ ಪ್ರೈವೇಟ್ ಪಾರ್ಟಿಂದ ಬ್ಲೀಡಿಂಗ್ ಆಗಿ ಕರಳುಗಳು ಹೊರಗೆ ಬಂದಿರೋದ್ರಿಂದ ಜ್ಯೋತಿ ಅವರು ತಮ್ಮ ಸ್ವಾಧೀನನ ಕಳ್ಕೊತಾರೆ. ಅಂಡ್ ಇಷ್ಟೆಲ್ಲ ಆದ್ಮೇಲೆ ನೈಟ್ ಹನ್ನೊಂದು ಗಂಟೆ ಆ ಟೈಮ್ನಲ್ಲಿ ಹೋಗ್ತಿರೋ ಬಸ್ಸಿಂದಾನೇ ಸ್ವಾಧೀನ ಕಳ್ಕೊಂಡಿರೋ ಜ್ಯೋತಿನ ಅಂಡ್ ಅವ್ರ ಫ್ರೆಂಡ್ ಪ್ರತಾಪ್ನ ಹೋಗ್ತಿರೋ ಬಸ್ಸಿಂದಾನೇ ಹೊರಗೆ ಹಾಕಿ ಅವ್ರು ಅಲ್ಲಿಂದ ಹೋಗ್ಬಿಡ್ತಾರೆ. ಇದಾದ್ಮೇಲೆ ಯಾವ ಎವಿಡೆನ್ಸ್ನು ಸಿಗದೆ ಇರೋ ತರ ಬಸ್ನ ಕ್ಲೀನ್ ಮಾಡಿದ್ರು. ಅಂಡ್ ಹೊರಗೆ ಹಾಕಿರೋ ಜ್ಯೋತಿ ಅವ್ರ ಬಟ್ಟೆಗಳೆಲ್ಲ ಹರಿದಿದ್ವು, ಬಾಡಿ ಎಲ್ಲ ಕಾಣ್ತಿತ್ತು. ಅಂಡ್ ಪ್ರತಾಪ್ ಅವ್ರ ಬಟ್ಟೆಗಳಂತೂ ಬ್ಲಡ್ ಇಂದ ತುಂಬಿದ್ವು. ಸೊ ರೋಡ್ ಮೇಲೆ ಹೋಗ್ತಿರೋ ಜನರು ಪೊಲೀಸರಿಗೆ ಕಾಲ್ ಮಾಡಿ ತಿಳಿಸ್ತಾರೆ. ಪೊಲೀಸರು ಬಂದು ತಕ್ಷಣನೇ ಇವರಿಬ್ಬರನ್ನ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡ್ತಾರೆ. ಅಡ್ಮಿಟ್ ಆದ ಕೂಡಲೇ ಜ್ಯೋತಿ ಅವ್ರಿಗೆ ಎಮರ್ಜೆನ್ಸಿ ಟ್ರೀಟ್ಮೆಂಟ್ನ ಕೊಟ್ಟು ಅವ್ರನ್ನ ಮೆಕ್ಯಾನಿಕಲ್ ವೆಂಟಿಲೇಷನ್ ಮೇಲೆ ಇರಿಸ್ತಾರೆ. ಅಂಡ್ ಪ್ರತಾಪ್ ಅವ್ರ ಬಾಡಿಲೂ ಕೂಡ ಆರ್ಗನ್ಸ್ ಡ್ಯಾಮೇಜ್ ಆಗಿದ್ವು. ಬಟ್ ಆದ್ರೂ ಪ್ರತಾಪ್ ಅವರು ಸೇಫ್ ಆಗಿದ್ರು, ಅಂದ್ರೆ ಅವ್ರ ಪ್ರಾಣಕ್ಕೇನು ಅಪಾಯವಾಗಿರ್ಲಿಲ್ಲ. Sixteenth midnight or seventeenth ಹನ್ನೆರಡರ ಟೈಮ್ಗೆ ಜ್ಯೋತಿ ಅವರು ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆಗಿದ್ರೆ ಆಲ್ಮೋಸ್ಟ್ ಟೂ ಡೇಸ್ ಆದಮೇಲೆ ಅಂದ್ರೆ ನೈನ್ಟೀನ್ ಡಿಸೆಂಬರ್ ಟೂ ತೌಸಂಡ್ ಟ್ವೆಲ್ಲರ ಮಧ್ಯದಲ್ಲಿ ನಾಲ್ಕು ಜನ ಡಾಕ್ಟರ್ಸ್ ಜ್ಯೋತಿ ಅವ್ರಿಗೆ ಸರ್ಜರಿ ಮಾಡಬೇಕಾಗಿತ್ತಂತೆ. ಅಲ್ಲಿಗೆ ಅವ್ರ ಬಾಡಿಲಿರೋ ಆರ್ಗನ್ಸ್ ಸ್ವಲ್ಪ ಮಟ್ಟಿಗೆ ಕ್ರಿಟಿಕಲ್ ಸ್ಟೇಜ್ನಲ್ಲಿ ಇದ್ವು. So nineteen December two thousand twelve doctors ಜ್ಯೋತಿಗೆ ಫಿಫ್ತ್ ಸರ್ಜರಿನ ಮಾಡಿ ಬಾಡಿಲಿರೋ ಉಳಿದ ಕರಳುಗಳನ್ನು ಹೊರಗೆ ತೆಗೆದ್ರು. ಹಿಂಗ್ಯಾಕೆ ಮಾಡಿದ್ರು ಅಂದ್ರೆ ಆಲ್ಮೋಸ್ಟ್ ಆ ಕರಳುಗಳು ಡ್ಯಾಮೇಜ್ ಆಗಿದಾವೆ ಅಂಡ್ ಅಷ್ಟೇ ಅಲ್ಲದೆ ಅವನ್ನ ಹಂಗೆ ಬಿಟ್ರೆ ಇನ್ಫೆಕ್ಷನ್ ಆಗೋ ಚಾನ್ಸ್ ಕೂಡ ಇರುತ್ತೆ ಅಂತ. ಯಾಕಂದ್ರೆ ಕ್ರಿಮಿನಲ್ಸ್ ಯೂಸ್ ಮಾಡಿರೋದು ಜಂಗ್ ಹಿಡಿದಿರೋ ರಾಡ್ಗಳು ಅಂತ ಗೊತ್ತಾದ್ಮೇಲೆ ಅವನ್ನ ತೆಗೆಯೋದೇ ಒಳ್ಳೇದಾಯ್ತು. ಅಂಡ್ ಆಪರೇಷನ್ ಆದ ಕೂಡಲೇ ಜ್ಯೋತಿ ಅವರು ಸ್ಟೇಬಲ್ ಆಗಿದ್ದಾರೆ ಅಂತ ಡಾಕ್ಟರ್ಸ್ ಹೇಳಿದ್ರು. ಬಟ್ ಅವ್ರ ಕಂಡೀಷನ್ ಕ್ರಿಟಿಕಲ್ ಆಗೇ ಇದೆ ಅಂತ ಕೂಡ ಹೇಳಿದ್ರು. ಟ್ವೆಂಟಿ ಫಸ್ಟ್ ಡಿಸೆಂಬರ್ ಅಂದು ಗವರ್ನಮೆಂಟ್ ಒಂದು ಡಾಕ್ಟರ್ಸ್ ಕಮಿಟಿನ ಅಪಾಯಿಂಟ್ ಮಾಡಿ ಅವ್ರಿಗೆ ಬೆಸ್ಟ್ ಟ್ರೀಟ್ಮೆಂಟ್ ನ ಕೊಡೋ ತರ ನೋಡ್ಕೊಂಡ್ರು. ಬಟ್ ಅಷ್ಟರಲ್ಲೇ ಜ್ಯೋತಿ ಅವ್ರಿಗೆ ಸೆಪ್ಸಿಸ್ ಅನ್ನೋ ಒಂದು ಕಂಡೀಷನ್ ಬಂದಿತ್ತು. ಈ ಕಂಡೀಷನ್ ಏನಂದ್ರೆ ಬಾಡಿನಲ್ಲಿ ಇನ್ಫೆಕ್ಷನ್ ಇದ್ರೆ ಬಾಡಿ ತನಗೆ ತಾನೇ ಓನ್ ಆರ್ಗನ್ಸ್ ನ ಅಂಡ್ ಟಿಶ್ಯೂಸ್ ನ ಡ್ಯಾಮೇಜ್ ಮಾಡ್ಕೊಳ್ಳುತ್ತೆ. ಇದರಿಂದ ಆರ್ಗನ್ಸ್ ಇಂದ ಬ್ಲಡ್ ಹೊರಗೆ ಬಂದು ಸ್ಕಿನ್ಗೆ ಅಂಡ್ ಆರ್ಗನ್ಸ್ಗೆ ಮಧ್ಯದಲ್ಲಿ ಇರುತ್ತೆ. ನೀವು ಈ ಇಮೇಜ್ ನಲ್ಲಿ ನೋಡ್ಬೋದು ಆ ಕಂಡೀಷನ್ ಹೆಂಗಿರುತ್ತೆ ಅಂತ. ಇನ್ನು ಡಿಸೆಂಬರ್ ಟ್ವೆಂಟಿ ಫಿಫ್ತ್ ಜ್ಯೋತಿ ಅವರು ಕಂಪ್ಲೀಟ್ ಆಗಿ ವೆಂಟಿಲೇಟರ್ ಅಂಡ್ ಲೈಫ್ ಸಪೋರ್ಟರ್ ಮೇಲೆ ಡಿಪೆಂಡ್ ಆಗಿದ್ರು. ಅಂಡ್ ಅವ್ರ body temperature one nought two ಡಿಗ್ರಿಯಿಂದ one nought three degree Fahrenheit ಮಧ್ಯದಲ್ಲಿ ಇರೋದ್ರಿಂದ ಅವ್ರ ಕಂಡೀಷನ್ ಬಹಳ ಕ್ರಿಟಿಕಲ್ ಆಗಿತ್ತು. ಆದ್ರೂ ಡಾಕ್ಟರ್ ಸೆಪ್ಸಿಸ್ ಕಂಡೀಷನ್ ಸ್ವಲ್ಪ ಮಟ್ಟಿಗೆ ಕಂಟ್ರೋಲ್ ಮಾಡಿದ್ವಿ ಅಂತ ಹೇಳಿದ್ರು. ಅಂಡ್ ಇದೇ ಟೈಮ್ನಲ್ಲಿ ಜ್ಯೋತಿ ಅವರು ಕಾನ್ಶಿಯಸ್ಗೆ ಬಂದಿದ್ರು, ಮಾತುಗಳಿಗೆ ಸಿಗ್ನಲ್ಸ್ಗೆ ಕಮ್ಯುನಿಕೇಟ್ ಮಾಡ್ತಾ ಇದ್ರು. ಅಂಡ್ ಇದೇ ಟೈಮ್ನಲ್ಲಿ ಜ್ಯೋತಿ ಅವರಿಂದ ಪೊಲೀಸರು ರಿಪೋರ್ಟ್ಸ್ನ ಕೂಡ ತಗೊಂಡ್ರು. ಅಂಡ್ ಈ ಟೈಮ್ನಲ್ಲಿ ಜ್ಯೋತಿ ಅವರು ಹೇಳಿದ್ದು ಏನಂದ್ರೆ, ನನ್ಗೆ ಹಿಂಗಾಗೋಕೆ ಕಾರಣವಾದ ಯಾರನ್ನೂ ಬಿಡ್ಬೇಡ್ರಿ ಅಂತ. ಅಂಡ್ ಈ ಟೈಮ್ನಲ್ಲಿ ಜ್ಯೋತಿ ಅವರು ಅವ್ರ ತಾಯಿಗೆ ಹೇಳಿದ್ದು ಏನಂದ್ರೆ, ನನ್ಗೆ ಈಗ ಸಾಯ್ಬೇಕು ಅಂತ ಇಲ್ಲ, ನನ್ನ ಬದುಕಿಸಿ ಅಂತ ಕೇಳ್ಕೊಂಡ್ರಂತೆ. ಒಂದ್ಸತಿ ಥಿಂಕ್ ಮಾಡ್ರಿ, ಅವ್ರ ತಾಯಿ ಆ ಟೈಮ್ನಲ್ಲಿ ಎಷ್ಟು ನರಕವನ್ನ ಅನುಭವಿಸಿರ್ತಾರೆ ಅಂತ. ಇದಾದ್ಮೇಲೆ ಮಾರನೇ ದಿನ ಪ್ರೈಮ್ ಮಿನಿಸ್ಟರ್ ಆಗಿದ್ದ ಮನಮೋಹನ್ ಸಿಂಗ್ ಅವರು ಎಮರ್ಜೆನ್ಸಿ ಕ್ಯಾಬಿನೆಟ್ ಮೀಟಿಂಗ್ ನ ಅಪಾಯಿಂಟ್ ಮಾಡಿ ಜ್ಯೋತಿ ಅವ್ರಿಗೆ ಸಿಂಗಪೂರ್ನಲ್ಲಿ ಇರೋ ಮೌಂಟ್ ಎಲಿಜಬೆತ್ ಹಾಸ್ಪಿಟಲ್ಗೆ ಕಳಿಸ್ಬೇಕು ಅನ್ಕೊಂಡಿದ್ರು. ಅಂಡ್ ಈ ಹಾಸ್ಪಿಟಲ್ ಒಂದು multi organ transplant specialist hospital, world ನಲ್ಲೇ ಬಹಳ ಫೇಮಸ್. ಆದ್ರೂ ಈ ಟೈಮ್ನಲ್ಲಿ ಬಹಳ ಡಾಕ್ಟರ್ಸ್ ಈ ಡಿಸಿಷನ್ ನ ಬಹಳ ಕ್ರಿಟಿಸೈಸ್ ಮಾಡಿದ್ರು. ಯಾಕಂದ್ರೆ ಜ್ಯೋತಿ ಅವರು I C U ನಲ್ಲಿರೋ ಪೇಷಂಟ್ ಅಷ್ಟೇ ಅಲ್ಲದೆ ಅವ್ರಿಗೆ ಆರ್ಗನ್ ಟ್ರಾನ್ಸ್ಪ್ಲಾಂಟ್ ಆಪರೇಷನ್ಸ್ ಈಗಾಗಲೇ ನಡೆಯಲ್ಲ. ಯಾಕಂದ್ರೆ ಅವ್ರಿನ್ನು ಕೆಲವು ತಿಂಗಳುಗಳು ಆದ್ಮೇಲೆ ಅವ್ರಿನ್ನು ಕ್ಯೂರ್ ಆದ್ಮೇಲೆ ಮಾಡ್ತಾರೆ. ಅಂತವ್ರನ್ನ ಬೇರೆ ಕಂಟ್ರಿಗೆ ಯಾಕೆ ಕಳಿಸ್ತೀರಾ ಅಂತ ಬಹಳ ಡಾಕ್ಟರ್ಸ್ ಮಾತಾಡಿದ್ರು. ಸೊ ಇದೇನಾದ್ರೂ ಮಿಸ್ಟೇಕ್ ಆಗಿರ್ಬೋದು. ಅಂಡ್ ಡಾಕ್ಟರ್ಸ್ ಕೂಡ ಗವರ್ನಮೆಂಟ್ ನ ಕ್ರಿಟಿಸೈಸ್ ಮಾಡಿದ್ರು. ಇದರಿಂದಾನೇ ನೆಕ್ಸ್ಟ್ ಬಂದಿರೋ ರಿಪೋರ್ಟ್ಸ್ ಪ್ರಕಾರ ಈ ಡಿಸಿಷನ್ ಹಿಂದೆ ಆಗಿನ ಡೆಲ್ಲಿ ಚೀಫ್ ಮಿನಿಸ್ಟರ್ ಆದ ಶೀಲಾ ದೀಕ್ಷಿತ್ ಅವರು ಇದ್ದಾರೆ ಅಂತ ಗೊತ್ತಾಯ್ತು. ಗೊತ್ತಾದ ಕೂಡಲೇ ಬಹಳ ಜನ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇಲ್ಲಿ ಜ್ಯೋತಿ ಅವರು ಸತ್ರೆ ಪ್ರೊಟೆಸ್ಟ್ ಅಂದ್ರೆ ಪ್ರತಿಭಟನೆಗಳು ಹೆಚ್ಚಾಗಿ ನಿಮ್ಮ ಪದವಿ ಹೋಗುತ್ತೆ ಅಂತ ಬೇರೆ ಕಂಟ್ರಿಗೆ ಕಳಿಸ್ತಿದ್ದೀರಾ ಅಂತ ಕ್ವಶನ್ ಮಾಡಿದ್ರಂತೆ. ಆದ್ರೂ ಗವರ್ನಮೆಂಟ್ ಜ್ಯೋತಿ ಅವ್ರನ್ನ ಸಿಂಗಾಪುರ್ಗೆ ಕಳ್ಸೋಕೆ ಅರೇಂಜ್ಮೆಂಟ್ಸ್ ನ ಮಾಡಿದ್ರು. ಟ್ವೆಂಟಿ ಸೆವೆಂತ್ ರಂದು ಜ್ಯೋತಿ ಅವ್ರನ್ನ ಏರ್ ಆಂಬುಲೆನ್ಸ್ ಇಂದ ಸಿಂಗಾಪುರ್ಗೆ ಕಳ್ಸಿರೋ ಟೈಮ್ ನಲ್ಲಿ ಜ್ಯೋತಿ ಅವ್ರಿಗೆ ಕಾರ್ಡಿಯಾಕ್ ಅರೆಸ್ಟ್ ಬಂತು. ಅವಾಗ ಪ್ಲೇನ್ ನಲ್ಲಿ ಇದ್ದ ಡಾಕ್ಟರ್ಸ್ ಒಂದು ಆರ್ಟೀರಿಯಲ್ ಲೈನ್ ಕ್ರಿಯೇಟ್ ಮಾಡಿ ಜ್ಯೋತಿ ಅವ್ರನ್ನ ಕಾಪಾಡ್ಕೋತಾರೆ. ಫ್ರೆಂಡ್ಸ್, ಈ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕೂ ಮುಂಚೆ ನಮ್ಮ ಇನ್ಫಾರ್ಮೇಶನ್ ಅಂಡ್ ನಮ್ಮ ಕಂಟೆಂಟ್ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಅಂಡ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಆಲ್ ನಲ್ಲಿ ಸೆಟ್ ಮಾಡಿ. ಇನ್ನು ವಿಡಿಯೋನ ಕಂಟಿನ್ಯೂ ಮಾಡೋಣ. ಕಾಪಾಡಿದ ಟೈಮ್ನಲ್ಲಿ ರಿಪೋರ್ಟ್ಸ್ ಪ್ರಕಾರ ಅವ್ರ ಬಾಡಿನಲ್ಲಿ ಮೂರು ನಿಮಿಷಗಳವರೆಗೂ ಪಲ್ಸ್ ಅಂಡ್ ಬ್ಲಡ್ ಪ್ರೆಷರ್ ಇದ್ದಿಲ್ವಂತೆ. ಅಂಡ್ ಅವಾಗ ಅನ್ಕಾನ್ಶಿಯಸ್ ಆಗಿದ್ದ ಜ್ಯೋತಿ ಅವರು ಮತ್ತೆ ಕಾನ್ಶಿಯಸ್ ಸ್ಟೇಜ್ಗೆ ಬಂದಿಲ್ಲ. ಅಂಡ್ ಆಮೇಲೆ ಸಿಂಗಾಪುರ್ನಲ್ಲಿರೋ ಹಾಸ್ಪಿಟಲ್ನಲ್ಲಿ ಅವ್ರನ್ನ ಅಡ್ಮಿಟ್ ಮಾಡ್ಕೊಂಡ್ರು. ಅವ್ರಿಗೆ ಕಾರ್ಡಿಯಾಕ್ ಅರೆಸ್ಟ್ ಆಗಿರೋದ್ರಿಂದ ಹಾಗೆ ಅವರು ಅನ್ಕಾನ್ಶಿಯಸ್ ಆಗಿರೋದ್ರಿಂದ December twenty eighth eleven A M ಟೈಮ್ನಲ್ಲಿ ಅವ್ರ ಸಿಚುವೇಶನ್ ಬಹಳ ಕ್ರಿಟಿಕಲ್ ಆಗುತ್ತೆ. ಆಮೇಲೆ Mount Elizabeth hospital executive officer ಆಗಿರೋ ಡಾಕ್ಟರ್ ಕೆಲ್ವಿನ್ ಅವರು ಮೀಡಿಯಾ ಜೊತೆ ಮಾತಾಡ್ತಾ ಇವರಿಗೆ ಫ್ಲೈಟ್ನಲ್ಲಿ ಬಂದಿರೋ ಕಾರ್ಡಿಯಾಕ್ ಅರೆಸ್ಟ್ನ ಜೊತೆಗೆ ಮುಂಚೆಯಿಂದ ಇವರಿಗೆ ಲಂಗ್ಸ್ ಅಂಡ್ ಅಬ್ಡೋಮಿನಲ್ ಇನ್ಫೆಕ್ಷನ್ ಇದೆ ಅಂಡ್ ಬ್ರೈನ್ ಕೂಡ ಬಹಳ ಇಂಜುರಿ ಆಗಿದೆ ಅಂತ ಹೇಳಿದ್ರು. ಅಂಡ್ ಅವ್ರು ಇನ್ನೊಂದು ವಿಷಯ ಕೂಡ ಹೇಳಿದ್ರು, ಅದೇನಂದ್ರೆ ಜ್ಯೋತಿ ಅವರು ಸಾವಿನ ವಿರುದ್ಧ ಹೋರಾಡ್ತಿದ್ದಾರೆ, ಅವ್ರಿಗೆ ಬದುಕಬೇಕು ಅನ್ನೋ ಆಸೆ ಇದೆ ಅಂತ ಹೇಳಿದ್ರು. ಅಂಡ್ ಅಷ್ಟೇ ಅಲ್ಲದೆ ಅವರು ಬಹಳ ಬ್ರೇವ್ ಅಂತ ಹೇಳಿದ್ರು. ಯಾಕಂದ್ರೆ ಬಹಳ ಪೇಷಂಟ್ಸ್ ಇಂಥ ಸಿಚುವೇಶನ್ಸ್ ನಲ್ಲಿ ತಮ್ಮ ಹೋಪ್ಸ್ ನ ಕಳ್ಕೊಂಡ್ಬಿಡ್ತಾರೆ, ಆದ್ರೆ ಇವರು ತನಗೆ ಆಗಿರೋದ್ನೆಲ್ಲ ತಡ್ಕೊಂಡು ಬದುಕಿಗಾಗಿ ಫೈಟ್ ಮಾಡ್ತಿದ್ದಾರೆ ಅಂತ ಹೇಳಿದ್ರು. ಬಟ್ ಅವ್ರು ಎಷ್ಟೇ ಫೈಟ್ ಮಾಡಿದ್ರು ಅದು ಯೂಸ್ ಆಗದೆ ಹೋಯ್ತು. December twenty eighth night eight forty five P ಎಂಗೆ ಜ್ಯೋತಿ ಅವರು ಸ್ವರ್ಗ ಸೇರ್ಕೊಂಡ್ರು. Arrest and punishments. Incident ನಡೆದ ಕೂಡಲೇ ಮೀಡಿಯಾದಲ್ಲಿ ಇದು ಬಹಳ ಫೇಮಸ್ ಆಗ್ಬಿಡ್ತು. ಸೊ ತಕ್ಷಣ ಗವರ್ನಮೆಂಟ್ ಒಂದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ನ ಫಾರ್ಮ್ ಮಾಡ್ತು. ಡೆಲ್ಲಿ ಪೊಲೀಸ್ ಸ್ಪೆಷಲ್ ಸೆಲ್ ಅವರ ಡೆಪ್ಯೂಟಿ ಕಮಿಷನರ್ ಆಗಿರೋ ಪ್ರಮೋದ್ ಕುಮಾರ್ ಕುಶ್ವಾ ಅವರು ಈ ಟೀಮ್ನ ಲೀಡ್ ಮಾಡಿದ್ರು. ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದ ಟ್ವೆಂಟಿ ಫೋರ್ ಅವರ್ಸ್ನಲ್ಲೇ ಬಹಳ ಸಸ್ಪೆಕ್ಟ್ಸ್ನ ಕಂಡು ಹಿಡಿದು ಅರೆಸ್ಟ್ ಮಾಡಿದ್ರು. ಬಟ್ ಅವ್ರು ಯಾರು ಒರಿಜಿನಲ್ ಕ್ರಿಮಿನಲ್ಸ್ ಅಲ್ಲ. ಆಮೇಲೆ highway C C T V ಫುಟೇಜ್ನ check ಮಾಡ್ತಿರೋ ಟೈಮ್ನಲ್ಲಿ ಕ್ರಿಮಿನಲ್ಸ್ ಯೂಸ್ ಮಾಡಿರೋ ಬಸ್ ಬಗ್ಗೆ ಒಂದು ಟಿವಿ ಚಾನಲ್ ಬ್ರಾಡ್ಕಾಸ್ಟ್ನ ಮಾಡ್ತು.
ಅಂಡ್ ಉಳಿದ ಚಾನೆಲ್ಸ್ ಕೂಡ ಸೌತ್ ಡೆಲ್ಲಿನಲ್ಲಿ ಇರೋ ಒಂದು ಪ್ರೈವೇಟ್ ಸ್ಕೂಲ್ಗೆ ಸೇರಿರೋ ಬಸ್ ಇದು ಅಂತ ಐಡೆಂಟಿಫೈ ಮಾಡಿ ಟೆಲಿಕಾಸ್ಟ್ ಮಾಡಿದ್ರು. ಅಂಡ್ ಇಲ್ಲೇ ಮೀಡಿಯಾದವರು ಕರೆಕ್ಟಾಗಿ ವರ್ಕ್ ಮಾಡಿ ಅವ್ರ ಪವರ್ ಏನು ಅಂತ ತೋರಿಸಿದ್ರು ಅಂತ ಹೇಳ್ಬೋದು. ಅವರು ಟಿ ಆರ್ ಪಿಗೋಸ್ಕರನೇ ಮಾಡಿರ್ಬೋದು ಏನೋ ಕೆಲವು ಮಂದಿ ಮೇ ಬಿ, ಬಟ್ ಅವ್ರು ಕಂಡು ಹಿಡಿದ ಈ ಟೂ ಪ್ರೂಫ್ಸ್ಗಳೇ ಕ್ರಿಮಿನಲ್ಸ್ನ ಫೈಂಡ್ ಮಾಡೋದ್ರಲ್ಲಿ ಭಾಳ ಹೆಲ್ಪ್ ಮಾಡಿದ್ವು. ಅಂಡ್ ಪೊಲೀಸರು ಕೂಡ ತಕ್ಷಣನೇ ಸ್ಕೂಲ್ನ ಅಂಡ್ ಬಸ್ ಓನರ್ ಆಗಿರೋ ದಿನೇಶ್ ಯಾದವ್ನ ಕಾಂಟ್ಯಾಕ್ಟ್ ಆಗಿ ಡೀಟೇಲ್ಸ್ನ ತಿಳ್ಕೊಂಡ್ರು. ಅಂಡ್ ಆ ಬಸ್ ಆಪರೇಟ್ ಮಾಡ್ತಿರೋದು ರಾಮ್ ಸಿಂಗ್ ಅಂತ ಕಂಡು ಹಿಡಿದ್ರು. ಅಷ್ಟೊತ್ತಿಗೆ ಪ್ರತಾಪ್ ಅವ್ರ ಕಾನ್ಸಿಯಸ್ ಸ್ಟೇಜ್ಗೆ ಬಂದ್ರು. ಸೊ ಅವ್ರ ಹೆಲ್ಪ್ ಇಂದ ಕ್ರಿಮಿನಲ್ ಸ್ಕೆಚಸ್ನ ಡ್ರಾ ಮಾಡಿಸಿದ್ರು. ಅಂಡ್ ಆಮೇಲೆ ಆ ಡ್ರಾಯಿಂಗ್ಸ್ ಇಂದಾನೇ ರಾಮ್ ಸಿಂಗ್ನ ಕ್ರಿಮಿನಲ್ ಆಗಿ ಐಡೆಂಟಿಫೈ ಮಾಡ್ತಾರೆ. ಬಟ್ ರಾಮ್ ಸಿಂಗ್ ಅಂಡ್ ಅವ್ನ ಬ್ರದರ್ ಅಷ್ಟರಲ್ಲೇ ಸಿಟಿನ ಬಿಟ್ಟು ಓಡ್ ಹೋಗಿದ್ರು. ಅಂಡ್ ಜ್ಯೋತಿ ಮತ್ತೆ ಪ್ರತಾಪ್ ಅವ್ರ ಫೋನ್ಸ್ ಕೂಡ ಈ ರಾಮ್ ಸಿಂಗ್ ಹತ್ರನೇ ಇದ್ವು. ಸೊ ಅವುಗಳ ಲಾಸ್ಟ್ ಲೊಕೇಶನ್ ನ ಟ್ರ್ಯಾಕ್ ಮಾಡಿ ಅವ್ರು ರಾಜಸ್ಥಾನ್ಗೆ ಹೋಗಿದ್ರು ಅಂತ ಕಂಡು ಹಿಡಿದು ರಾಜಸ್ಥಾನಲ್ಲಿ ರಾಮ್ ಸಿಂಗ್ ತರ್ಟಿ ಇಯರ್ಸ್ನ, ಅವನ ತಮ್ಮ Mukesh Singh twenty six years age, ಆಮೇಲೆ ಉಳಿದ ಕ್ರಿಮಿನಲ್ಸ್ನ ಕೂಡ ಐಡೆಂಟಿಫೈ ಮಾಡಿ ಅರೆಸ್ಟ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ಅಂಡ್ ಅದರಲ್ಲಿ ಅಸಿಸ್ಟೆಂಟ್ ಜಿಮ್ ಇನ್ಸ್ಟ್ರಕ್ಟರ್ ಆಗಿ ಕೆಲಸ ಮಾಡ್ತಿರೋ ಟ್ವೆಂಟಿ ಇಯರ್ ಓಲ್ಡ್ ಆಗಿರೋ ವಿನಯ್ ಶರ್ಮಾನ ಉತ್ತರ ಪ್ರದೇಶನಲ್ಲಿ ಅರೆಸ್ಟ್ ಮಾಡಿದ್ರು. ಅಂಡ್ ನೆಕ್ಸ್ಟ್ ಫ್ರೂಟ್ಸ್ನ ಮಾರ್ಕೊಂಡಿರೋ ನೈನ್ಟೀನ್ ಇಯರ್ಸ್ ಓಲ್ಡ್ ಪವನ್ ಗುಪ್ತಾನ ಕೂಡ ಬಿಹಾರ್ನಲ್ಲಿ ಅರೆಸ್ಟ್ ಮಾಡ್ತಾರೆ. ಅಂಡ್ ಇನ್ನೊಬ್ಬ ಮೈನರ್ ಇದ್ದಾನೆ ಅಂತ ಹೇಳ್ದೆ ಅಲ್ಲ, ಅವನ ಏಜ್ ಸೆವೆಂಟೀನ್ ಇಯರ್ಸ್, ಅವನ್ನ ಡೆಲ್ಲಿನಲ್ಲಿ ಇರೋ ಆನಂದ್ ವಿಹಾರ್ ಟೆಂಪಲ್ ಹತ್ರ ಅರೆಸ್ಟ್ ಮಾಡಿದ್ರು. ಇಲ್ಲಿ ಶಾಕಿಂಗ್ ವಿಷಯ ಏನಂದ್ರೆ ಈ ಮೈನರ್ನ ಬಿಟ್ಟು ಉಳಿದಿರೋ ಎಲ್ಲರೂ ಒಂದೇ ಏರಿಯಾದಲ್ಲಿ ಇರ್ತಿದ್ರು. ಅಂದ್ರೆ ಇವರೆಲ್ಲರೂ ಮೊದಲೇ ಫ್ರೆಂಡ್ಸ್ ಆಗಿದ್ರು. ಬಟ್ ಈ ಮೈನರ್ ಮಾತ್ರ ಅವ್ರನ್ನ ಕ್ರೈಮ್ ಮಾಡಿದ ದಿನ ಮೀಟ್ ಆದ. ಅಂಡ್ ಲಾಸ್ಟ್ ಆಗಿ ಟ್ವೆಂಟಿ ಏಟ್ ಇಯರ್ಸ್ ಓಲ್ಡ್ ಆಗಿರೋ ಅಕ್ಷಯ್ ಠಾಕೂರ್ನ ಬಿಹಾರ್ನಲ್ಲಿ ಅರೆಸ್ಟ್ ಮಾಡಿದ್ರು. ಅಂಡ್ ಈತನಿಗೆ ಆಲ್ರೆಡಿ ಮದ್ವೆಯಾಗಿ ಒಬ್ಬ ಮಗ ಕೂಡ ಇದ್ದ. ಅಂಡ್ ಈತ ಜಾಬ್ ಬೇಕಂತ ಡೆಲ್ಲಿಗೆ ಬಂದಿರ್ತಾನೆ. ರಿಪೋರ್ಟ್ಸ್ ಪ್ರಕಾರ ಇವರೆಲ್ಲ ಮಾರ್ನಿಂಗ್ ಇಂದ ಡ್ರಿಂಕ್ ಮಾಡ್ತಾ ತಿರುಗ್ತಿದ್ರು. ಅಂಡ್ ಹಿಂಗೆ ಡ್ರಿಂಕ್ ಮಾಡ್ತಿರುವಾಗಲೇ ಇವರಿಗೆ ಆ ಮೈನರ್ ಪರಿಚಯ ಆದ. ಅಂಡ್ ಇಲ್ಲಿ ಮೇನ್ ಆಗಿ ಆ ದಿನ ಅವ್ರಿಗೆ ಬಸ್ ಡ್ರೈವ್ ಮಾಡೋಕೆ ಪರ್ಮಿಷನ್ನೇ ಇರಲಿಲ್ಲ. ಅಂಡ್ ಅದು ಮೇನ್ ಆಗಿ ಡೆಲ್ಲಿನಲ್ಲಿ ಡ್ರೈವ್ ಮಾಡೋಕೆ ಮೊದಲೇ ಪರ್ಮಿಷನ್ ಇರಲಿಲ್ಲ. ಯಾಕಂದ್ರೆ ಆ bus glasses black colour window film ಜೊತೆ ಇದಾವೆ. ಸೊ ಅದನ್ನ ನೋಡಿ ಪೊಲೀಸರು ಮೊದಲೇ ನಿಲ್ಸಿದಿದ್ರೆ ಈ ನಿರ್ಭಯ ಇನ್ಸಿಡೆಂಟೇ ಆಗ್ತಿರ್ಲಿಲ್ಲ. ಅಂಡ್ ಒಂದ್ ವೇಳೆ ಆ ಕಾರ್ಪೆಂಟರ್ ರಿಪೋರ್ಟ್ ಮಾಡಿದಾಗಲೇ ಪೊಲೀಸರು ಆಕ್ಷನ್ ತಗೊಂಡಿದ್ರು ಈ ನಿರ್ಭಯ ಇನ್ಸಿಡೆಂಟ್ ಆಗ್ತಿರ್ಲಿಲ್ಲ. ಅಂಡ್ ಈ ಇನ್ಸಿಡೆಂಟ್ ಆದ್ಮೇಲೆ ಆ ಮೂವರು ಪೊಲೀಸರನ್ನ ಸಸ್ಪೆಂಡ್ ಮಾಡಿದ್ರು. ಅಂಡ್ ಕ್ರಿಮಿನಲ್ಸ್ನ ಅರೆಸ್ಟ್ ಮಾಡಿ ಕೋರ್ಟ್ಗೆ ಸಬ್ಮಿಟ್ ಮಾಡಿದ್ರು. ಅದರಲ್ಲಿ ಫ್ರೂಟ್ಸ್ ಮಾರೋ ಪವನ್ ಗುಪ್ತಾ ತಾನು ಮಾಡಿರೋ ತಪ್ಪನ್ನ ಒಪ್ಕೊಂಡು ನಡೆದಿರೋದಕ್ಕೆ ನಾನು ಬಹಳ ನೋವು ಪಡ್ತಿದ್ದೀನಿ, ನನ್ನ ಗಲ್ಲು ಶಿಕ್ಷೆಗೆ ಹಾಕ್ರಿ ಅಂತ ಕೋರ್ಟ್ಗೆ ಕೇಳ್ತಾನೆ. ಅಂಡ್ ಕೋರ್ಟ್ ರಿಪೋರ್ಟ್ಸಲ್ಲೂ ಇದು ಇದೆ, ಆದ್ರೆ ಪವನ್ ಗುಪ್ತಾ ಅವ್ರ ಲಾಯರ್ ಪವನ್ ಈ ಸ್ಟೇಟ್ಮೆಂಟ್ಸ್ನ ಮಾಡಿಲ್ಲ ಅಂತ ಹೇಳಿದ್ರು. ಅಂಡ್ ಬಿಹಾರ್ ಜೈಲ್ನಲ್ಲಿರೋ ಮುಖೇಶ್ ಸಿಂಗ್ನ ಮೇಲೆ ಅಲ್ಲಿರೋ ಕೈದಿಗಳು ಹಲ್ಲೆ ನಡೆಸಿರೋದ್ರಿಂದ ಆತನನ್ನ ಸಾಲಿಟರಿ ಸೆಲ್ನಲ್ಲಿ ಹಾಕಿದ್ರು. ಅಂಡ್ ಅದು ಕೂಡ ಆತನ ಪ್ರೊಟೆಸ್ಟ್ಗಾಗಿ. ಅಂಡ್ ಅಲ್ಲಿಗೆ ಪ್ರತಿಭಟನೆಗಳು ಹೆಚ್ಚಾಗೋಕೆ ಪ್ರಾರಂಭವಾಗ್ತವೆ. ಕೆಲವು ಕಡೆ ಪೊಲೀಸರ ಮೇಲೆ ಕೂಡ ಅಟ್ಯಾಕ್ನ ಮಾಡ್ತಾರೆ. ಅಂಡ್ ಇನ್ಸಿಡೆಂಟ್ ಬಹಳ ದೊಡ್ಡದು ಆಗಿರೋದ್ರಿಂದ ಗವರ್ನಮೆಂಟ್ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಸ್ನ ಅಪ್ರೂವ್ ಮಾಡಬೇಕು ಅಂತ ಹೈಕೋರ್ಟ್ನಲ್ಲಿ ರಿಕ್ವೆಸ್ಟ್ ಮಾಡ್ತು. ಅಂಡ್ ತಕ್ಷಣನೇ ಡೆಲ್ಲಿ ಹೈಕೋರ್ಟ್ ಕೂಡ ಐದು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಸ್ಗೆ ಪರ್ಮಿಷನ್ ಕೊಡ್ತು. Second January two thousand thirteen ರಂದು ಇವನ್ನ ಸ್ಟಾರ್ಟ್ ಮಾಡ್ತಾರೆ. ಅಂಡ್ ಕ್ರಿಮಿನಲ್ಸ್ ಆರು ಜನ ಇದ್ರೆ ಐದು ಕೋರ್ಟ್ಸ್ ಯಾಕೆ ಅಂತ ನಿಮ್ಗೆ ಡೌಟ್ ಬಂದಿರ್ಬೋದು. ಒಬ್ಬ ಮೈನರ್ ಇದ್ದಾನೆ ಅಂತ ಹೇಳ್ದೆ ಅಲ್ಲ, ಅವನಿಗೆ ಸಪ್ರೇಟ್ ಆಗಿ ಬೇರೆ ಕಡೆಯಿಂದ ಕೇಸ್ ಇರುತ್ತೆ. ಅಂಡ್ ಅವನ ಬಗ್ಗೆ ನಾನು ಆಮೇಲೆ ಡೀಟೇಲ್ ಆಗಿ ಹೇಳ್ತೀನಿ. ಈಗ ಮೊದಲು ಉಳಿದ ಮೂರು ಜನ ಬಗ್ಗೆ ನೋಡೋಣ. ಜನವರಿ ಮೂರು ಎರಡ್ ಸಾವಿರದ ಹದಿಮೂರರಂದು ಕೋರ್ಟ್ ಸ್ಟಾರ್ಟ್ ಆಗಿ ನೆಕ್ಸ್ಟ್ ಡೇ ಇಂದಾನೆ ಪೊಲೀಸರು ಈ ಐದು ಜನರ ಮೇಲೆ ಅತ್ಯಾಚಾರ, ಅತ್ಯಾಚಾರ ಯತ್ನ, ಕಿಡ್ನಾಪ್, ಡಿಸ್ಟ್ರಾಕ್ಷನ್ ಆಫ್ ಎವಿಡೆನ್ಸ್ ಗಳಿಗೆ ಚಾರ್ಜ್ ಶೀಟ್ ನ ಬುಕ್ ಮಾಡಿ ಕೋರ್ಟ್ಗೆ ಸಬ್ಮಿಟ್ ಮಾಡಿದ್ರು.
ಮುಖೇಶ್ ಸಿಂಗ್, ವಿನಯ್ ಶರ್ಮಾ, ಅಕ್ಷಯ್ ಠಾಕೂರ್, ಪವನ್ ಗುಪ್ತಾ ಇವ್ರ ಮೇಲೆ ಬುಕ್ ಮಾಡಿರೋ ಚಾರ್ಜಸ್ನ ಡಿನೇ ಮಾಡಿದ್ರು. ಅಂಡ್ ಅದಕ್ಕಿಂತ ಮುಂಚೆನೆ ಇವರಲ್ಲಿ ಇಬ್ರು ನಾವು ತಪ್ಪು ಮಾಡಿದೀವಿ ಅಂತ ಒಪ್ಕೊಂಡಿದ್ರು. ಬಟ್ ಇವರ ಲಾಯರ್ಸ್ ಪೊಲೀಸರೇ ಇದನ್ನ ಒಪ್ಕೋಬೇಕು ಅಂತ ಫೋರ್ಸ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ರಾಮ್ ಸಿಂಗ್ ಮಾತ್ರ ಈ ಚಾರ್ಜಸ್ನ ಒಪ್ಕೊಂಡ. ಸೊ ಕೇಸ್ ಸ್ಟಾರ್ಟ್ ಆಯ್ತು. ಆದ್ರೆ ಜನವರಿ ಹತ್ತರಂದು ಈ ನಾಲ್ಕು ಜನರ ಪರವಾಗಿ ಇರೋ ಲಾಯರ್ಸ್ ಅಲ್ಲಿ ಒಬ್ಬ ಲಾಯರ್ ಮನೋಹರ್ ಲಾಲ್ ಶರ್ಮಾ ಅವರು ಒಂದು ಸೆನ್ಸೇಷನಲ್ ಕಮೆಂಟ್ ನ ಮಾಡಿದ್ರು. ಸೊ ಆ ಕಮೆಂಟ್ ಏನಂದ್ರೆ, ಇವರು ಮೀಡಿಯಾ ಜೊತೆ ಮಾತಾಡ್ತಾ ಈ ಕ್ರೈಮ್ಗೆ ಜ್ಯೋತಿ ಅಂಡ್ ಅವ್ರ ಫ್ರೆಂಡ್ ಪ್ರತಾಪೇ ಕಾರಣ, ಅವರು ಮೊದಲು ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ ಯೂಸ್ ಮಾಡಬಾರ್ದಿತ್ತು ಅಂಡ್ ಅವ್ರಿಗೆ ಮದ್ವೆ ಕೂಡ ಆಗಿಲ್ಲ ಅಂಡ್ ಅವರು ನೈಟ್ ಟೈಮ್ ಅಷ್ಟೊತ್ತಲ್ಲಿ ಹೊರಗಡೆ ಓಡಾಡೋದು ಏನಿದೆ ಅಂಡ್ ಇಲ್ಲಿವರೆಗೂ ಒಂದು ರೆಸ್ಪೆಕ್ಟೆಡ್ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಆಗಿರೋದನ್ನ ನೋಡಿಲ್ಲ ಅಂಡ್ ಇವ್ರು ಮಿತಿಮೀರಿ ಇರೋದ್ರಿಂದನೇ ಅವಳ ಮೇಲೆ ಅತ್ಯಾಚಾರ ಆಗಿದೆ ಅಂಡ್ ಪ್ರತಾಪೇ ಇದಕ್ಕೆಲ್ಲ ಮೇನ್ ರೀಸನ್ ಅಂತ ಹೇಳಿದ್ರು. ಅಂಡ್ ಹಿಂಗೆ ಹೇಳಿರೋದು ಬಹಳ ವೈರಲ್ ಆಗಿರೋದ್ರಿಂದ ಬಹಳ ಪ್ರೊಟೆಸ್ಟ್ ಕೂಡ ಆದ್ವು. ಅಂಡ್ ಇನ್ನೊಬ್ಬ ಲಾಯರ್ ಆದ ಎ ಪಿ ಸಿಂಗ್ ಅವರು ಇನ್ನೊಂದು ಇಂಟರ್ವ್ಯೂನಲ್ಲಿ, ನನ್ನ ಮಗಳು ಆಗ್ಲಿ ನನ್ನ ತಂಗಿ ಆಗ್ಲಿ ಹಿಂಗೆ ಮದ್ವೆ ಆಗೋಕೆ ಮುಂಚೆ ನೈಟ್ ಟೈಮ್ ಹೊರಗಡೆ ತಿರುಗಿದಿದ್ರೆ ಅವ್ರನ್ನ ನನ್ನ ಫಾರ್ಮ್ ಹೌಸ್ಗೆ ಕರ್ಕೊಂಡು ಹೋಗಿ ಪೆಟ್ರೋಲ್ ಹಾಕಿ ಸುಟ್ ಬಿಡ್ತೀನಿ ಅಂತ ಹೇಳ್ತಾನೆ. ಇಂಥ ಲಾಯರ್ಸ್ ಇದ್ದಾರೆ ನಮ್ಮ ದೇಶದಲ್ಲಿ. ಅದು ಬಹಳ ದುಃಖ ಪಡಿಸೋ ವಿಷಯ. ನಮ್ಮ ಇಂಡಿಯಾದಲ್ಲಿ ಕೆಲವು ಲಾಯರ್ಸ್ ಕೇಸ್ನ ಗೆಲ್ಲೋಕೆ ಎಂತ ನೀಚವಾದ ಕೆಲಸನಾದ್ರೂ ಮಾಡ್ತಾರೆ ಅನ್ನೋದಕ್ಕೆ ಇದೇ ಬೆಸ್ಟ್ ಎಕ್ಸಾಂಪಲ್. ಅಂಡ್ ಈ ಇನ್ಸಿಡೆಂಟ್ ಆದ್ಮೇಲೆ ರಾಮ್ ಸಿಂಗ್ ಲೆವೆಂತ್ ಮಾರ್ಚ್ ರಂದು ಜೈಲ್ನಲ್ಲಿ ಉರ್ಲಾಕೊಂಡು ಸಾಯ್ತಾನೆ. ಆತನ ಜೊತೆ ಸೆಲ್ನಲ್ಲಿ ಇನ್ನು ಮೂವರು ಕ್ರಿಮಿನಲ್ಸ್ ಕೂಡ ಇದ್ರು. ಬಟ್ ಅವರು ಸೂಸೈಡ್ ಅಂತ ಡಿಕ್ಲೇರ್ ಮಾಡಿದ್ರು. ಅಂಡ್ ಅದೇ ಜೈಲ್ನಲ್ಲಿ ವರ್ಕ್ ಮಾಡೋ ಒಬ್ಬ ಆಫೀಸರ್ ಪ್ರಕಾರ ಆ ಮೂವರು ಅಂಡ್ ಪೊಲೀಸರು ಸೇರಿ ಆತನನ್ನ ಸಾಯಿಸಿದ್ರು ಅಂತ ಹೇಳ್ತಾನೆ. ಬಟ್ ಇದು ಎಷ್ಟು ನಿಜಾನೋ ಎಷ್ಟು ಸುಳ್ಳು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅದಾದ್ಮೇಲೆ ಟೆನ್ ಸೆಪ್ಟೆಂಬರ್ ಎರಡ್ ಸಾವಿರದ ಹದಿಮೂರರಂದು ಉಳಿದ ನಾಲ್ಕು ಜನರನ್ನ ಕೋರ್ಟ್ ದೋಷಿಗಳು ಅಂತ ಪರಿಗಣನೆಗೆ ತಗೊಂಡು ಅವರಿಗೆ ಡೆತ್ ಸೆಂಟೆನ್ಸ್ ನ ಹಾಕ್ತು. ಇದನ್ನ ಕೇಳಿದ ಕೂಡಲೇ ವಿನಯ್ ಶರ್ಮಾ ಕಣ್ತಿರುಗಿ ಬೀಳ್ತಾನೆ. ಆಮೇಲೆ ಎದ್ದು ನನ್ನ ಬಿಟ್ಬಿಡ್ರಿ ಅಂತ ಜಡ್ಜ್ನ ಕೇಳ್ಕೊಂತಾನೆ. ಉಳಿದವರು ಕೂಡ ಜನರ ಕಡೆ ತಿರುಗಿ ನಮ್ಮನ್ನ ಕಾಪಾಡಿ ಅಂತ ಜನರನ್ನ ಬೇಡ್ಕೊಂಡ್ರು. ಆಮೇಲೆ ಮೀಡಿಯಾಗೆ ಇಂಟರ್ವ್ಯೂ ಕೊಟ್ಟಿರೋ ಮುಖೇಶ್ ಒಂದೇ ಕೈಲಿ ಚಪ್ಪಾಳೆ ಹೊಡೆಯೋಕೆ ಆಗಲ್ಲ, ಯಾವ ಡಿಸೆಂಟ್ ಹುಡುಗಿನೂ ನೈಟ್ ಒಂಬತ್ತು ಗಂಟೆಗೆ ರೋಡ್ ಮೇಲೆ ತಿರುಗೋದಿಲ್ಲ, ಇಂಥ ಹುಡುಗಿರೇ night time discos and bars ಅಂತ ಹೇಳಿ ಬೇಕಾದಂಗೆ ತಿರುಗ್ತಾ ತಪ್ಪು ಕೆಲಸಗಳನ್ನ ಮಾಡ್ತಾ ಇರ್ತಾರೆ, ಹಾಗೆ ಗಂಡ್ಮಕ್ಳನ್ನ ಅಟ್ರಾಕ್ಟ್ ಮಾಡೋಕೆ ಇಂಥ ಬಟ್ಟೆಗಳನ್ನ ಹಾಕ್ತಾರೆ ಅಂತ ಹೇಳ್ತಾನೆ. ಆಮೇಲೆ ಇವನೇ ಇನ್ನೊಂದು ಮಾತನ್ನ ಹೇಳ್ತಾನೆ, ಅದೇನಂದ್ರೆ ಆ ಹುಡುಗಿ ಅತ್ಯಾಚಾರ ಮಾಡ್ಬೇಕಾದ್ರೆ ಎದುರು ತಿರುಗಿದ್ಲು, ಹಂಗ್ ಮಾಡ್ಬಾರ್ದಿತ್ತು, ಹಂಗ್ ಮಾಡಿದ್ದಕ್ಕೆ ನಾವು ಹಂಗ್ ಮಾಡ್ಬೇಕಾಯ್ತು, ಎದುರು ತಿರುಗದೇ ಇದ್ದಿದ್ರೆ ಸುಮ್ನೆ ನಾವು ಅತ್ಯಾಚಾರ ಮಾಡಿ ಬಿಟ್ಬಿಡ್ತಿದ್ವಿ ಅಂತ ಹೇಳ್ತಾನೆ. ಇದಾದ್ಮೇಲೆ ಎರಡು ಬಾರಿ ಮಾರ್ಚ್ ಹದಿಮೂರು ಎರಡ್ ಸಾವಿರದ ಹದಿನಾಲ್ಕರಂದು ಡೆಲ್ಲಿ ಹೈಕೋರ್ಟ್, ಮೇ ಐದು ಎರಡ್ ಸಾವಿರದ ಹದಿನೇಳರಂದು ಸುಪ್ರೀಂ ಕೋರ್ಟ್ ಡೆತ್ ಪೆನಾಲ್ಟಿನ ಹೋಲ್ಡ್ ಮಾಡಿತ್ತು. ಯಾಕಂದ್ರೆ ಇವ್ರಿಗೆ ಪ್ಲೀಸ್ ಮಾಡೋಕೆ ಚಾನ್ಸ್ನ ಹಾಕೊಟ್ಟು. ಬಟ್ ಜುಲೈ ಒಂಬತ್ತು ಎರಡ್ ಸಾವಿರದ ಹದಿನೆಂಟರಂದು ರಿವ್ಯೂ ಪ್ಲೀಸ್ನ ಮತ್ತೆ ಡಿಸ್ಮಿಸ್ ಮಾಡಿ ಇನ್ನೊಂದು ಸರ್ತಿ ಡೆತ್ ಪೆನಾಲ್ಟಿನ ಹೋಲ್ಡ್ ಮಾಡಿದ್ವು. ಮತ್ತೆ ಮಾರ್ಚ್ ಹತ್ತೊಂಬತ್ತರಂದು ಪವನ್ ಪ್ರೆಸಿಡೆಂಟ್ನ ಕ್ಷಮೆ ಭಿಕ್ಷೆಯನ್ನ ಕೊಡ್ರಿ ಅಂತ ರಿಕ್ವೆಸ್ಟ್ ಮಾಡಿದ್ದಕ್ಕೆ ಇನ್ನೊಂದು ಸರ್ತಿ ಡೆತ್ ಪೆನಾಲ್ಟಿನ ಹೋಲ್ಡ್ ಮಾಡಿದ್ರು. ಬಟ್ ಪ್ರೆಸಿಡೆಂಟ್ ಕೂಡ ಕ್ಷಮೆ ಭಿಕ್ಷೆಯನ್ನ ಕೊಡಲಿಲ್ಲ. ಇಪ್ಪತ್ತು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತರಂದು ಫೈವ್ ತರ್ಟಿ ಎ ಎಂಗೆ ಇವರಿಗೆ ಮರಣ ಶಿಕ್ಷೆ ಕೊಡಬೇಕು ಅಂತ ಕೋರ್ಟ್ ಡಿಸೈಡ್ ಮಾಡ್ತು. ಆಮೇಲೆ ಇವರು ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸ್ನ ಕೂಡ ಸ್ಟೇಗಾಗಿ ರಿಕ್ವೆಸ್ಟ್ ಮಾಡಿದ್ರು. ಬಟ್ ಈ ಸರ್ತಿ ಕೋರ್ಟ್ ಆಗ್ಲಿ ಗವರ್ನಮೆಂಟ್ ಆಗ್ಲಿ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಮಾರ್ಚ್ ಇಪ್ಪತ್ತರಂದು ಇವರಿಗೆ ಮರಣ ಶಿಕ್ಷೆ ಬೀಳ್ತು. ಮರಣ ಶಿಕ್ಷೆ ಬೀಳೋಕು ಮುಂಚೆ ಇವ್ರು ಯಾವ ಸ್ಪೆಷಲ್ ರಿಕ್ವೆಸ್ಟ್ನೂ ಮಾಡಿಲ್ಲ ಅಂಡ್ ಹಂಗೆ ಯಾವ ಸ್ಪೆಷಲ್ ಫುಡ್ನೂ ಕೇಳಿಲ್ಲ. ಕೇವಲ ನಮ್ಮನ್ನ ಜೀವಂತವಾಗಿ ಬಿಟ್ಬಿಡ್ರಿ ಅಂತ ಗಾರ್ಡ್ಸ್ನ ಬೇಡ್ಕೊಂಡಿದ್ರಂತೆ.
ಅಲ್ಲಿಗೆ almost twenty five times court ಹಿಯರಿಂಗಿಗೆ ಕೂಡ ಹೋಗಿದ್ರು. ಎಂಟು ವರ್ಷಗಳಲ್ಲಿ ಈ ಟ್ವೆಂಟಿ ಫೈವ್ ಅಟೆಂಪ್ಟ್ಸ್ ಇವ್ರಿಗೆ ಡೆತ್ ಪೆನಲ್ಟಿನ ತಪ್ಪಿಸುತ್ತೆ ಅಂತ ಆಸೆನ ಕೊಟ್ಟು, ಬಟ್ ಕೊನೆಗೆ ಡೆತ್ ಪೆನಲ್ಟಿ ಕನ್ಫರ್ಮ್ ಆಗಿರೋದ್ರಿಂದ ಇವರಿಗೆ ಫಸ್ಟ್ ಟೈಮ್ ಆಸೆ ಹೋಗಿ ಸಾವಿನ ಭಯ ಹುಟ್ಕೊಳ್ಳುತ್ತೆ. ಅದಕ್ಕೆ ಅವರು ಅಷ್ಟು ಬೇಡ್ಕೊಂಡ್ರು ಆಲ್ಮೋಸ್ಟ್ ಅರ್ಧ ಗಂಟೆ ಗಲ್ಲಿಗೆ ಹಾಕಿ ಸಿಕ್ಸ್ ಎ ಎಂ ಆ ಟೈಮ್ಗೆ ಸತ್ತಿದ್ದಾರೆ ಅಂತ ಡಿಕ್ಲೇರ್ ಮಾಡಿದ್ರು. ಸೊ ಇಲ್ಲಿಗೆ ಈ ಐದು ಜನರ ಕತೆ ಮುಗೀತು. ಆದ್ರೆ ನಮ್ಮ ರಾಜ್ಯಾಂಗ ಒಂದು ಕಡೆ ಫೇಲ್ ಆಯ್ತು. ಅದೇ ಆ ಮೈನರ್ ವಿಷಯದಲ್ಲಿ ಇವನ ಬರ್ತ್ ಸರ್ಟಿಫಿಕೇಟ್ ಅಂಡ್ ಸ್ಕೂಲ್ ಡಾಕ್ಯುಮೆಂಟ್ಸ್ ನ ಬೇಸ್ ಮಾಡ್ಕೊಂಡು ಜಸ್ಟಿಸ್ ಬೋರ್ಡ್ ಇವನ್ನ ಮೈನರ್ ಅಂತ ಡಿಕ್ಲೇರ್ ಮಾಡ್ತು. ಅಂಡ್ ಅಲ್ಲಿಗೆ ಅವನ ವಯಸ್ಸು ಅಂದ್ರೆ ಕ್ರೈಮ್ ಮಾಡಿದ ದಿನಕ್ಕೆ ಅವನ ವಯಸ್ಸು ಹದಿನೇಳು ವರ್ಷ ಆರು ತಿಂಗಳು, ಅಂದ್ರೆ ಇನ್ನೂ ಸಿಕ್ಸ್ ಮಂತ್ಸ್ ಆಗಿದ್ದಿದ್ರೆ ಅವನು ಮೇಜರ್ ಆಗ್ತಿದ್ದ. ಅಂಡ್ ಪೊಲೀಸರು ಕೂಡ ಅವನ ಮೇಜರ್ ಅಂತ ಪ್ರೂವ್ ಮಾಡೋಕೆ ಬಹಳ ಟ್ರೈ ಮಾಡಿದ್ರು. ಅಂಡ್ ಈವನ್ ಬೋನ್ ಕ್ಲಾಸಿಫಿಕೇಶನ್ಗೆ ಕೂಡ ಪರ್ಮಿಷನ್ ಕೇಳಿದ್ರು. ಅಂದ್ರೆ ಬೋನ್ಸ್ ನ ಟೆಸ್ಟ್ ಮಾಡಿ ಅವನ ಏಜ್ನ ಕಂಡುಹಿಡಿತಾರೆ. ಆದ್ರೆ ಇದಕ್ಕೆ ಜುವೈನಲ್ ಬೋರ್ಡ್ ಪರ್ಮಿಷನ್ ಕೊಟ್ಟಿಲ್ಲ. ಅದಾದ್ಮೇಲೆ ಜನವರಿ ಇಪ್ಪತ್ತೆಂಟು ಎರಡ್ ಸಾವಿರದ ಹದಿಮೂರರಂದು ಜನತಾ ಪಾರ್ಟಿಯ ಪ್ರೆಸಿಡೆಂಟ್ ಆಗಿರೋ ಸುಬ್ರಹ್ಮಣ್ಯಂ ಸ್ವಾಮಿ ಅವರು, ಇದು ಬಹಳ ದೊಡ್ಡ ಕ್ರೈಮ್, ಇಂಥ ಕ್ರೈಮ್ ಮಾಡಿರೋನು ಚಿಕ್ಕೋನ್ ಹೆಂಗಾಗ್ತಾನೆ, ಇವನ್ನ ಮೇಜರ್ ಆಗಿ ಡಿಕ್ಲೇರ್ ಮಾಡ್ಬೇಕಂತ ಜುವೈನಲ್ ಜಸ್ಟಿಸ್ ಬೋರ್ಡ್ಗೆ ಪಿಟಿಷನ್ ಹಾಕ್ತಾರೆ. ಬಟ್ ಅದನ್ನು ಕೂಡ ಜುವೆನಲ್ ಜಸ್ಟಿಸ್ ಬೋರ್ಡ್ ಒಪ್ಕೊಂಡಿಲ್ಲ. ಅದಾದ್ಮೇಲೆ ಇವನಿಗೆ ಸಪರೇಟ್ ಆಗಿ ಜುವೆನಲ್ ಕೋರ್ಟ್ ನಲ್ಲಿ ಹೈರಿಂಗ್ ಸ್ಟಾರ್ಟ್ ಮಾಡಿದ್ರು. ಅಂಡ್ ಇವನ್ನ ಅತ್ಯಾಚಾರ ಅಂಡ್ ಕೊಲೆ ಪ್ರಕರಣದಲ್ಲಿ ದೋಷಿ ಅಂತ ಡಿಕ್ಲೇರ್ ಮಾಡ್ತಾ ಒಬ್ಬ ಮೈನರ್ಗೆ ಹಾಕೋ ಮ್ಯಾಕ್ಸಿಮಮ್ ಪನಿಷ್ಮೆಂಟ್ ಮೂರು ವರ್ಷಗಳ ಜೈಲು ಶಿಕ್ಷೆನ ಹಾಕ್ತು. ಅಂಡ್ ಆ ಮೂರು ವರ್ಷಗಳಲ್ಲಿ ಅವನು ಆಲ್ರೆಡಿ ಸಿಕ್ಸ್ ಮಂತ್ ರಿಮೈಂಡ್ ನಲ್ಲಿ ಇದ್ದ ಅಲ್ಲ, ಆ ಪೀರಿಯಡ್ ನ ಕೂಡ ಇನ್ಕ್ಲೂಡ್ ಮಾಡಿದ್ರು. ಅಂದ್ರೆ ಕೇವಲ ಟೂ ಪಾಯಿಂಟ್ ಫೈವ್ ಇಯರ್ಸ್ ಮಾತ್ರ ಇವನಿಗೆ ಜೈಲು ಶಿಕ್ಷೆ. ಈ ವಿಷಯನ ಕೇಳಿದ ಕೂಡಲೇ ಜ್ಯೋತಿ ಅವ್ರ ಯಂಗರ್ ಬ್ರದರ್ ಅವನ ಮೇಲೆ ಅಟ್ಯಾಕ್ ಮಾಡೋಕೆ ಟ್ರೈ ಮಾಡ್ತಾನೆ. ಆದ್ರೆ ಅಲ್ಲಿರೋ ಜನರು ಅವನ್ನ ಜ್ಯೋತಿ ಅವ್ರ ಬ್ರದರ್ನ ನಿಲ್ಸ್ಬಿಡ್ತಾರೆ. ಅಂಡ್ ಇಪ್ಪತ್ತು ಡಿಸೆಂಬರ್ ಎರಡ್ ಸಾವಿರದ ಹದಿನೈದರಂದು ಇವನ ಜೈಲಿಂದ ರಿಲೀಸ್ ಮಾಡಿದ್ರು. ಆದ್ರೆ ಇವನ್ ಫ್ಯಾಮಿಲಿನೇ ಇವ್ನು ವಾಪಸ್ ಹೊರಗೆ ಬರೋದನ್ನ ಒಪ್ಕೊಂಡಿಲ್ಲ. ಅಂಡ್ ನಿಜವಾಗಿರೋ ವಿಷಯ ಏನ್ ಗೊತ್ತಾ, ಇವನ ಓನ್ ಫ್ಯಾಮಿಲಿನೇ ಇವನ ಡಿಫೆಂಡ್ ಕೂಡ ಮಾಡಿಲ್ಲ. ಬಟ್ ನಮ್ಮ ಇಂಡಿಯಾದಲ್ಲಿ ಇರೋ ಎನ್ ಜಿ ಒಸ್ ಹಾಗೆ ಕ್ರಿಮಿನಲ್ಸ್ನ ಕಾಪಾಡೋಕೆ ಇಟ್ಕೊಂಡಿರೋ ಬೋರ್ಡ್ಸ್ ಇವನ್ನ ಡಿಫೆಂಡ್ ಮಾಡಿದ್ರು. ಇವನು ರಿಲೀಸ್ ಆಗೋಕ್ಕೂ ಮುಂಚೆನೇ ಒಂದು ಕಮಿಟಿನ ಫಾರ್ಮ್ ಮಾಡಿ ಇವನು ಹೊರಗೆ ಬಂದಾಗ ಯಾವುದೇ ಬ್ಲಾಕ್ ಸ್ಕ್ಲಾಶ್ ಅವನಿಗೆ ಇರಬಾರ್ದು ಅಂತ ಒಂದು ಹೊಸ ಐಡೆಂಟಿಟಿನ ಪ್ರೊವೈಡ್ ಮಾಡಿದ್ವು. ಹಾಗೆ ಇವನು ಕೂಡ ರಿಫಾರ್ಮ್ ಹೋಮ್ನಲ್ಲಿ ಇದ್ದಾಗ ಕುಕ್ಕಿಂಗ್ನ ಕಲ್ತಿರ್ತಾನೆ. ಅದಾದ್ಮೇಲೆ ಇವನಿಗೆ ಶಾಪ್ ಇಟ್ಕೊಳ್ಳೋಕೆ ಅಂತ ಒಂದು ಹತ್ತು ಸಾವಿರನ ಗೌರ್ಮೆಂಟ್ಗೆ ಕೇಳಿದಾಗ Department of Women and Child Development ದವರು ಇವನಿಗೆ ಅದನ್ನ ಕೊಡ್ತೀವಿ ಅಂತ ಹೇಳ್ತಾರೆ. ಅಂಡ್ ಇವನು ಈಗ ಎಲ್ಲಿ ಏನ್ ಮಾಡ್ತಿದ್ದಾನೋ ಅನ್ನೋದು ಗೊತ್ತಿಲ್ಲ. ಅದೇ ರಿಪೋರ್ಟ್ಸ್ ಪ್ರಕಾರ ಇವನು ಒಬ್ಬ ಕುಕ್ ಆಗಿ ವರ್ಕ್ ಮಾಡ್ತಿದ್ದ ಅಂತ ಗೊತ್ತಾಗಿದೆ. ಆಕ್ಚುಲಿ ಜ್ಯೋತಿ ಅಂಡ್ ಪ್ರತಾಪ್ ಅವ್ರನ್ನ ಬಸ್ ಒಳಗೆ ಕರೆದಿದ್ದೇ ಇವನು. ಅಂಡ್ ಬಸ್ ಹತ್ತಿದ ಮೇಲೆ ಮಾಡಿರೋ ಅತ್ಯಾಚಾರದಲ್ಲಿ ಇವನು ಕೂಡ ಇದ್ದಾನೆ. ಅಂತವನ್ನ ಹಿಡ್ಕೊಂಡು ಎನ್ ಜಿ ಒ ಸಣ್ಣ ಹುಡುಗ ಅಂತ ಕಾಪಾಡೋದು ಅಂಡ್ ಅವ್ನ ಲೈಫ್ ಸೆಟಲ್ ಆಗೋಕೆ ಹೆಲ್ಪ್ ಮಾಡೋದು ಇಂಥವು ನಮ್ಮ ಇಂಡಿಯಾದಲ್ಲಿ ಮಾತ್ರ ಆಗ್ತವೆ. ಕನ್ಕ್ಲೂಷನ್, ನನ್ನ ಪ್ರಕಾರ ಇಲ್ಲಿವರೆಗೂ ಜ್ಯೋತಿ ಸಿಂಗ್ ಅವ್ರಿಗೆ ಕಂಪ್ಲೀಟ್ ಆಗಿ ನ್ಯಾಯ ಸಿಕ್ಕಿಲ್ಲ. ಸಿಕ್ಸ್ ಮಂತ್ಸ್ ಇಂದ ಮೈನರ್ ಅಂತ ತಪ್ಪು ಮಾಡಿರೋನ ಬಿಟ್ಟು ಅವನ ತಪ್ಸಿರೋದು ನಂಗೊಂಚೂರು ಇಷ್ಟ ಆಗ್ಲಿಲ್ಲ. ಅಂಡ್ ಇಂಥವು ನಡೆಯೋದ್ರಿಂದಾನೇ ನಮ್ಮ ಇಂಡಿಯಾದಲ್ಲಿ ಇವತ್ತಿಗೂ ಅತ್ಯಾಚಾರಗಳು ಫ್ರೀಯಾಗಿ ಏನ್ ಕಿತ್ಕೋತೀರಾ ಕಿತ್ಕೋರಿ ಅನ್ನೋ ಥರ ಮಾಡ್ತಿದ್ದಾರೆ. And that's all for today friends. ನೀವು ಈ ವಿಡಿಯೋನ ಇಲ್ಲಿವರೆಗೂ ನೋಡಿದಿರಾ ಅಂದರೆ ನಿಮಗೆ ನಮ್ಮ ಇನ್ಫಾರ್ಮೇಷನ್ ವರ್ತಿ ಅನಿಸಿದೆ ಅಂತ ಅನ್ಕೊಂತೀನಿ. ನಮ್ಮ ಇನ್ಫಾರ್ಮೇಷನ್ ನಿಮಗೆ ವರ್ತಿ ಅನಿಸಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಆಲ್ನಲ್ಲಿ ಸೆಟ್ ಮಾಡಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ವಿಡಿಯೋನ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಸೊ ಅಲ್ಲಿವರೆಗೂ take care, bye bye, thank you.